Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೇಸ್ಟ್ ಅಂತ ಬಿಸಾಕೋ ಐಟಮ್ಸಿಂದ ಯಾವ ರೀತಿ ನಾವು ರಿಯೂಸ್ ಮಾಡ್ಕೋಬೇಕು, ನಮಗೆ ಅದು ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಾನು ಕೆಲವೊಂದು ಬಾಕ್ಸನ್ನು ತಗೊಂಡಿದ್ದೀನಿ. ಈ ಬಾಕ್ಸು ಸ್ಲಿಪ್ಪರ್ಸ್ದೊಂದು, ಒಂದು ಸ್ವಿಚ್ ಬಾಕ್ಸ್ ಆ ರೀತಿ ಒಂದು ಬಂದಿರೋಂಥ ಬಾಕ್ಸು, ಮತ್ತು ಜೆಂಟ್ಸ್ದು ಟೀ ಶರ್ಟ್ಸ್ ಬಂದಿರೋಂಥ ಬಾಕ್ಸನ್ನು ನಾನು ತಗೊಂಡಿದ್ದೀನಿ. ಇವು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಲ್ಲ, ಅದರಿಂದ ನಮಗೆ ಯಾವ ರೀತಿ ಯೂಸ್ ಆಗುತ್ತೆ, ನಾವು ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಸು ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ನೀವು ಬೇಗ ನನ್ನ ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ನೀವು ಬೇಗ ನನ್ನ ವೀಡಿಯೋಸನ್ನು ನೋಡ್ಬೋದು. ಈಗ ನಾನು ಒಂದು ಸ್ಲಿಪ್ಪರ್ ಬಾಕ್ಸ್ ತಗೊಂಡಿದ್ದೀನಿ, ಒಂದು ಸ್ವಿಚ್ ಬಾಕ್ಸು ಮತ್ತು ಇನ್ನೊಂದು ಡ್ರೆಸ್ ಬಾಕ್ಸು. ಈ ಬಾಕ್ಸನ್ನು ನಾವು ಯಾವ ರೀತಿ ಉಪಯೋಗಿಸ್ಕೋಬೋದು, ನಮ್ಮ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಮತ್ತು ಬಾತ್ರೂಮಲ್ಲಿ ನಾವು ಎಲ್ಲೆಲ್ಲಿ ಯಾವ ರೀತಿ ಈ ಬಾಕ್ಸನ್ನು ಯೂಸ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇನ್ನು ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಒಂದೊಂದೇ ನಿಮಗೆ ನಾನು ಯಾವ ರೀತಿ ನಾನು ಉಪಯೋಗಿಸ್ಕೊಂಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಈಗ ನಾನು ಇದು ಟೀ ಶರ್ಟ್ಸ್ಗೆ ಬಂದಿರೋಂಥ ಬಾಕ್ಸು, ಅದರಲ್ಲಿ ನಾನು ಬೇಬಿಗೆ ಸಂಬಂಧಿ ನನ್ನ ಮಗಗೆ ಸಂಬಂಧಿರುವಂಥ ಕೆಲವೊಂದು ಪ್ರಾಡಕ್ಟ್ಸನ್ನು ನಾನು ಇದರಲ್ಲಿ ಹಾಕ್ತಿದ್ದೀನಿ. ಬಾಡಿ ಲೋಷನ್, ಫೇಸ್ ವಾಶು ಇವೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಇವು ಬಂದುಬಿಟ್ಟು ಸ್ಲಿಪ್ಪರ್ಸ್ ಬಾಕ್ಸಲ್ಲಿ ಇದರಲ್ಲಿ ನನಗೆ ಸಂಬಂಧಿರುವಂಥ ನಾನು ಯೂಸ್ ಮಾಡುವಂಥ ಕೆಲವೊಂದು ಪ್ರಾಡಕ್ಟ್ಸನ್ನು ಇದರಲ್ಲಿ ಹಾಕ್ತಿದ್ದೀನಿ. ಅದು ಏನೇನೆಂದರೆ ಬಾಡಿ ಲೋಷನ್, ಟೋನರ್ ಮತ್ತು ಸನ್ಸ್ಕ್ರೀನ್ಸ್, ಕ್ರೀಮ್ಸ್, ಪೌಡರ್, ಆಯಿಲ್, ಇದರಲ್ಲಿ ಎಲ್ಲ ಥರದ ಪ್ರಾಡಕ್ಟ್ಸನ್ನು ನಾನು ಇದರಲ್ಲಿ ಹಾಕ್ಕೊತಿದ್ದೀನಿ. ಮತ್ತು ಇನ್ನೊಂದು ಬಾಕ್ಸಲ್ಲಿ ಬಂದುಬಿಟ್ಟು ಏನೆಲ್ಲ ಹಾಕ್ತಿದ್ದೀನಿ ಅಂತ ನೋಡಿ. ಈ ರೀತಿ ನಾನು ನಾವು ಅರೇಂಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಬಂದುಬಿಟ್ಟು ನಾನು ಯೂಸ್ ಮಾಡುವಂಥ ಹೇರ್ ಆಯಿಲ್ಸು, ಪೌಡರ್ಸು, ಮತ್ತು day cream, night cream, hair mask, lipstick, eyeliner, ಕುಂಕುಮ, ಹೇರ್ ಪಿನ್ಸ್, ಇವೆಲ್ಲ ರೀತಿ ಐಟಮ್ಸನ್ನು ನಾನು ಈ ಬಾಕ್ಸಲ್ಲಿ ಹಾಕ್ಕೊತಿದ್ದೀನಿ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಈ ಬಾಕ್ಸು ಸ್ವಿಚ್ ಬೋರ್ಡ್ಗೆ ಬಂದಿರುತ್ತಲ್ಲ ಅಂಥ ಬಾಕ್ಸು ಪ್ಲಗ್ಗೆ, ಆ ಬಾಕ್ಸಲ್ಲಿ ಬಂದುಬಿಟ್ಟು ನಾನು ಯೂಸ್ ಮಾಡುವಂಥ hair shampoo, face wash, Dove, scrubs ಇದರಲ್ಲೆಲ್ಲ ನಾನು ಈ ರೀತಿ ಹಾಕ್ತೀನಿ. ನನ್ನ ಮಗಗೆ ಯೂಸ್ ಮಾಡುವಂಥ ಶಾಂಪು ಕೂಡ ಇದರಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ತುಂಬ ಚೆನ್ನಾಗೇ ಇದೆ ಈ ಬಾಕ್ಸಸ್ಸು, ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಇದರಲ್ಲಿ ನಾವು ವೇಸ್ಟ್ ಅಂತ ಬಿಸಾಕ್ದಿರ ನಾವು ಈ ರೀತಿ ಕೂಡ ಉಪಯೋಗಿಸ್ಕೋಬೋದು. ತುಂಬ ಚೆನ್ನಾಗಿದೆ. ಮತ್ತು ನಾವು ಈಸಿಯಾಗಿ ಕೂಡ ಅದನ್ನು ತಗೋಬೋದು. ನಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಆ ಪ್ರಾಡ ಅದನ್ನು ತಗೋಬೋದು. ಮತ್ತು ಅದರಲ್ಲಿ ಸೇಫಾಗಿ ಇಟ್ಕೋಬೋದು. ಎಲ್ಲಂದರೆ ಅಲ್ಲಿ ಹಾಕಿ ಬಿಸಾಕಿ ಮತ್ತು ಈ ಪ್ರಾಡಕ್ಟ್ಸನ್ನು ಇಟ್ಕೊಳ್ಳೋಕ್ಕೆ ಒಂದು ಮತ್ತು ನಾವು ದುಡ್ಡು ವೇಸ್ಟ್ ಮಾಡಿಕೊಂಡು ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ಈ ರೀತಿ ಬಾಕ್ಸ್ಗಳನ್ನು ತಗೊಳ್ಳೋಕ್ಕಿಂತನೂ ಈ ರೀತಿ ವೇಸ್ಟ್ ಆಗಿರುವಂಥ ಬಾಕ್ಸಸ್ಸನ್ನು ನಾವು ಇದರಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮತ್ತೆ ಡೆಕ್ರೇಷನ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟೇ. ತುಂಬ ಇಷ್ಟ ಆಗಿದೆಯಾ ನಿಮಗೆ? ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching and please support.